ಎಸ್ ಸ್ನೇಹಿತರೆ, ನೋಡಿದ ತಕ್ಷಣನೇ ಒಂದ್ಸರಿ ತಿನ್ನಬೇಕು ಅನ್ನೋ ಥರ ಫೀಲ್ ಬರೋದು ಈ ಹೋಟೆಲ್ನ ವಿಶೇಷ. ಎಸ್, ನಾವಿದ್ದೀವಿ ಇವತ್ತು ಪೀಣ್ಯ ಸೆಕೆಂಡ್ ಸ್ಟೇಜ್. ಅದು ರಾಜಗೋಪಾಲ್ ನಗರ ಕಡೆಗೆ ಪೀಣ್ಯ ಸೆಕೆಂಡ್ ಸ್ಟೇಜಿಂದ ಒಂದು ರೋಡ್ ಹೋಗುತ್ತೆ. ಸೊ ಆ ರೋಡಲ್ಲೇನೆ ಪೀಣ್ಯ ಸೆಕೆಂಡ್ ಸ್ಟೇಜ್ ಬಸ್ ಸ್ಟಾಪಿಂದ ಒಂದು three hundred to four hundred meters ದೂರದಲ್ಲಿ ಇರತಕ್ಕಂಥದ್ದೇ ಭೀಮಾ ಹೋಟೆಲ್, ಹೋಟೆಲ್ ಭೀಮಾ ಅಂತ. ಎಸ್, ಹೆಸರೇ ಹೇಳುತ್ತೆ ಹೋಟೆಲ್ ಭೀಮಾ ಅಂತಂದರೆ. ಆಗ ಒಂದು ಸಾಂಗ್ ಇತ್ತು, ಭೀಮನಳ ಮಹಾರಾಜರೆಲ್ಲ ಗಂಡಸರಲ್ಲವೇ ಅಂತ ರಾಜ್ಕುಮಾರ್ ಅವ್ರದ್ದು ಒಂದು ಸಾಂಗ್ ಇತ್ತು. ಸೊ ಅದೇ ಥರದಲ್ಲಿ ಹೋಟೆಲ್ ಭೀಮಾ ಅಂತ ಒಂದು ಹೆಸರಿಟ್ಟಿದ್ದಾರೆ, ಯೂನಿಕ್ ಆಗಂತೂ ಇದೆ. ಇನ್ನು ಈ ಹೋಟೆಲ್ನಲ್ಲಿ ವಿಶೇಷ ಅಂತಂದರೆ ಇಡ್ಲಿ ಕರಿ. ಇಡ್ಲಿನ ಕರಿ ಮಾಡಿ ಕೊಡ್ತಾರೆ, ಸಖತ್ತಾಗಿರುತ್ತೆ. ಅದನ್ನು ಬಿಟ್ಟರೆ chicken biryani, mutton leg soup, plus chicken ಮುದ್ದೆ ಮೀಲ್ಸು, ಚಿಕನ್ ಕಬಾಬು, ಚಿಲ್ಲಿ ಚಿಕನ್ನು, ಚಿಕನ್ ಮಸಾಲ, ಈ ಥರ ಎಲ್ಲ ವೆರೈಟೀಸ್ ವೆರೈಟೀಸ್ ಇನ್ನೂ ಹಲವಾರು ಇದೆ. ನಾನು ಬರೀ ಚಿಕನ್ನಿಂದ ಮಾತ್ರ ಹೇಳಿದೆ. ಮಟನ್ ಸೂಪು, ಮಟನ್ ಮಸಾಲ, ಓಕೆನಾ, ಮತ್ತು ಬೋಟಿ ಮಾ ಬೋಟಿ ಮಾಂಸ, ತಲೆ ಮಾಂಸ, ಮತ್ತು ಮಟನ್ ಸಾಂಬಾರು, ಮಟನ್ ಚಾಪ್ಸು, ಅದು ಇದು ಎಲ್ಲ ಇದೆ, ಓಕೆನಾ. ಸೊ ಮಟನ್ ಕುರ್ಮಾ, ಮತ್ತು ಮಟನ್ ಕೈಮಾ ಇದೆಲ್ಲ ಇದೆ. ಇನ್ನು ಹೋಟೆಲ್ನ ಒಳಗಡೆ ವಿಚಾರ ಅಂತ ಬಂದರೆ, ನೀವು ನೋಡಿದಾಗೆ ಭೀಮನ ಫೋಟೋ ಮೊದಲು ಇರ್ತಕ್ಕಂತಹದ್ದು. ಅದನ್ನು ಹೊರತುಪಡಿಸಿದ್ರೆ ಹೋಟೆಲ್ ಭೀಮಾದ ವಿಶೇಷತೆಗಳು ಅಂದರೆ ಮೆನು ಕಾರ್ಡನ್ನು ಕೂಡ ಇಲ್ಲಿ ಹೆಡ್ಡಿಂಗಲ್ಲಿ ಹಾಕಿರ್ತಕ್ಕಂತಹದ್ದು ಮತ್ತೊಂದು ವಿಶೇಷ. ಅದನ್ನು ನೀವು ಹೊರತುಪಡಿಸ್ತೀನಿ ಅಂತ ಅಂದರೆ ಇಲ್ಲಿ ಒಂದು ಏನು ಇಂಗ್ರೀಡಿಯೆಂಟ್ಸ್ ಇದೆ, ಮಸಾಲಾ ಇಂಗ್ರೀಡಿಯೆಂಟ್ಸು, ಅದನ್ನೆಲ್ಲ ಹೋಮ್ ಮೇಡ್, ಹೋಮಲ್ಲೇ ತಯಾರು ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರು. ಆ ಒಂದು ಬೋರ್ಡಲ್ಲೂ ಕೂಡ ಅದೇ ಇದೆ. ಬಹಳ ಖುಷಿ ವಿಚಾರ. ಇನ್ನು ಮತ್ತೊಂದು ವಿಚಾರ ಇದರಲ್ಲಿ ಈ ಒಂದು ಹೋಟೆಲ್ನ ವಿಶೇಷತೆಗಳಲ್ಲಿ ಶಿವ ಪಾರ್ವತಿಯ ಒಂದು ಭಾವಚಿತ್ರದ ಪಕ್ಕದಲ್ಲೇ ಒಂದು ಅನ್ನದ ಒಂದು ಫೋಟೋ ಇದೆ. ಆ ಫೋಟೋ ಕೆಳಗಡೆಗೆ ಒಂದು ಲೈನ್ನ ಹಾಕಿದ್ದಾರೆ, ಅನ್ನ ಪ್ರ ಪರಬ್ರಹ್ಮ ಸ್ವರೂಪ, ಅದು ಎಲ್ಲ ಜಾತಿಯವರ ಪರಿಶ್ರಮದಿಂದ ನಿನ್ನ ತಟ್ಟೆಗೆ ಬಂದಿದೆ, ದಯವಿಟ್ಟು ವೇಸ್ಟ್ ಮಾಡಬೇಡಿ ಅನ್ನೋದು ಇವರ ಮೂಲ ಉದ್ದೇಶ. ಎಸ್, ಇರಲಿ. ಇನ್ನು ಇಲ್ಲಿ ಕೂಲ್ ಡ್ರಿಂಕ್ಸ್ ಕೂಡ ಸಿಗುತ್ತೆ. ಇಲ್ಲಿನ ವಿಶೇಷತೆಗಳು ಏನೇನಿದೆ ಅದನ್ನು ತಿಳ್ಕೊಂತ ಹೋಗೋಣ ಬನ್ನಿ.
ಚಿಲ್ಲಿ ಚಿಕನ್ ರೆಡಿ ಇರುತ್ತೆ. ಇದು ಬೋಟಿ.
ಏನ್ ರೇಟ್?
ಬೋಟಿ half eighty, full one thirty.
Double egg rice ಒಂದು.
ಹಾ, ಕೊಡ್ತೀನಿ.
ಹಾ, ಇದು ಮಟನ್ ಕೈಮಾ.
ಹ್ಮ್ ಕೈಮಾ.
ಹ್ಮ್ Mutton keema half ಅರವತ್ತು, ಫುಲ್ ನೂರ ಇಪ್ಪತ್ತು.
ಇದೆಲ್ಲ ಏನ್ rate sir?
ಎಲ್ಲ ಕಡೆ ಕೈಮಾ ಜಾಸ್ತಿ ಇರುತ್ತೆ, ನಮ್ ಕಡೆ ಕೈಮಾ ರೇಟ್ ಕಡಿಮೆ. ಫಾಸ್ಟ್ ಮೂವಿಂಗ್ ತುಂಬಾ. ಇದು ಬಂದು ಮಟನ್. ಮಟನ್ ಬಂದು ಮೇಕೆ ಮಟನ್. ಇಲ್ಲಿ ಜಾಸ್ತಿ ಮೇಕೆ ತಿನ್ನೋರು ಇದ್ದಾರೆ. ಕೆಲವೊಬ್ಬರು ಒಂದು ಕುರಿ ಕೇಳ್ತಾರೆ, ಬಟ್ ವೇಸ್ಟೇಜ್ ಕಡಿಮೆ ಮಾಡೋಕ್ಕೋಸ್ಕರ ನಾನು.
ತುಂಬಾ ಜನ ಸರ್, ಎರಡು ಮಟನ್ ಮಸಾಲ.
ಹಾ, ಇದು ತಲೆ ಮಾಂಸ.
ಹಂಗೆ ರೇಟ್ ಅದು ಅದ್ರದ್ದು.
Half eighty, full one forty, ಎಲ್ಲ ಒಂದೇ ರೇಟ್, ಹಾಫ್ ಏಯ್ಟಿ. ಇದು ಚಿಕನ್ ಮಸಾಲ ನಮ್ಮ ಹತ್ರ. ಇದು ಒಂದು ಫಾಸ್ಟ್ ಮೂವಿಂಗ್ ಐಟಮ್. ಚಿಕನ್ ಮಸಾಲ ಅಂತೂ ಒಂದ್ ದಿನಕ್ಕೆ ಮೂರ್ ನಾಲ್ಕು ಸಲ ಮಾಡ್ಬೇಕಾದ್ರೆ ಬರುತ್ತೆ. ಅಂದ್ರೆ ನಾವು ಬೆಳಗ್ಗೆ ಒಂದ್ಸಲಿ ಚಿಕನ್ ತರ್ಸ್ಕೊಂಡು ಬೆಳಗ್ಗೆ ಒಂದ್ಸಲಿ ಮಾಡ್ತೀವಿ, ಸಂಜೆ ಒಂದ್ಸಲಿ ಚಿಕನ್ ತರಿಸ್ತೀವಿ. ಎರಡ್ ಟೈಮ್ ಚಿಕನ್ ತರಿಸ್ತೀವಿ. ಮಟನ್ ಒನ್ ಟೈಮ್, ಯಾಕಂದ್ರೆ ಸಂಜೆ ಬಂದು ಮಟನ್ ಅಷ್ಟೊಂದು ಫ್ರೆಶ್ ಸಿಕ್ಕಲ್ಲ ಅಂತ ಬೆಳಗ್ಗೆನೆ ತಂದ್ಬಿಟ್ಟಿರ್ತೀವಿ. ಏನ್ ಬೇಕು? ಮೋದಿ ಒನ್ ಸಿಕ್ಸ್ಟಿ ಬರುತ್ತೆ. ಒನ್ ಸಿಕ್ಸ್ಟಿಗೆ ನಿಮ್ಗೆ ಬಿರಿಯಾನಿ, ಮೊಟ್ಟೆ, ಎರಡು ಪೀಸ್ ಚಿಕನ್ ಚಾಪ್ಸ್, ಎರಡು ಪೀಸ್ ಕಬಾಬು, ಮತ್ತೆ ಆಸ್ ಯೂಶುವಲ್ ರೈತ ಇದೆಲ್ಲ.
ಎಸ್.
ಹೋಟೆಲಲ್ಲಿ ಏನೇನು ವೆರೈಟೀಸ್ ಇದೆ ಅನ್ನೋದನ್ನು ತೋರಿಸಿದ್ವಿ, ಮತ್ತು ಎಷ್ಟು ನೀಟಾಗಿದೆ ಅಂತ ತೋರಿಸಿದ್ವಿ, ಎಷ್ಟು ಡಿಸಿಪ್ಲಿನ್ಡ್ ಆಗಿದೆ ಅಂತ. ಮತ್ತು ಈಗ ಕಸ್ಟಮರ್ಸ್ಗಳು ಏನು ಹೇಳ್ತಾರೆ ಕೇಳೋಣ ಬನ್ನಿ ಅವ್ರ ಹತ್ರನೇ.
ನಮಸ್ತೆ.
ಹೇಳಿ.
ಇಲ್ಲಿಗೆ ಎಷ್ಟು ದಿನಗಳಿಂದ ಬರ್ತಾ ಇದ್ದೀರಿ? ಫುಡ್ ಎಲ್ಲ ಯಾವ ತರ ಇರುತ್ತೆ ಸರ್?
ಚೆನ್ನಾಗಿದೆ ಸರ್.
ಚೆನ್ನಾಗಿರುತ್ತೆ. ಓಕೆ, ಟೇಸ್ಟಿಂಗ್ ವಿಚಾರದಲ್ಲೆಲ್ಲ
ಟೇಸ್ಟ್ ಇಲ್ಲ, ರಾಜಗೋಪಾಲ್ ನಗರದಿಂದ ಹುಡುಕಿ ಮತ್ತೆ ಇಲ್ಲಿಂದ ಗೋಡನಿಂದ. ಹಾ, ಇದು ಓಪನ್ ಆದಾಗಿಂದ ಕುಲ್ಚಾ ಕಬಾಬ್ ಜೊತೆ
ರಾಜಗೋಪಾಲ ನಗರದಿಂದ ಇಲ್ಲಿ ಹುಡುಕೊಂಡು ಬರ್ತೀರಿ ಡೈಲಿ? ಬರ್ತಾ ಇರ್ತೀರಿ. ಓಕೆ, ಇಲ್ಲಿನ ರೇಟ್ ಎಲ್ಲ ಯಾವ ತರ ಇರುತ್ತೆ ಸರ್?
ಪರವಾಗಿಲ್ಲ ಸರ್, ಎಲ್ಲಾರ್ಗಿನ್ನ ಪರವಾಗಿಲ್ಲ. ಸೇಮ್ ರೇಟ್ ಎಲ್ಲ ಸರ್.
ಬೇರೆ ಹೋಟೆಲ್ ಕಂಪೇರ್ ಮಾಡ್ಕೊಂಡ್ರೆ ಪರವಾಗಿಲ್ಲ.
ಹೌದು, ಪರವಾಗಿಲ್ಲ. ಟೇಸ್ಟು ಎಲ್ಲ ಚೆನ್ನಾಗಿ ಕೊಡ್ತೀವಿ, ಕ್ವಾಂಟಿಟಿ.
ಈಗ ಬೇರೆ ಹೋಟೆಲ್ಗಳಲ್ಲಿ ಒಂದೊಂದು ಕಂಪ್ಲೇಂಟ್ ಇರುತ್ತೆ, ಸೋಡಾ ಹಾಕ್ತಾರೆ, ಇನ್ನೊಂದು ಮತ್ತೊಂದು.
ಅದಕ್ಕೆ ಹೌದು.
ಇಲ್ಲಿ ಆ ತರ ಏನು?
ಇಲ್ಲ, ಆ ಥರ ಏನಿಲ್ಲ, ಆರಾಮಾಗೈತೆ. ಅಲ್ಲಿ ಓಪನ್ ಆದಾಗಿಂದ ಬರ್ತಾ ಇದೀನಿ.
ಹಾ.
ಎರಡ್ ದಿವ್ಸಕ್ಕೆ ಒಂದ್ಸತಿ ಇಲ್ಲ ಮೂರ್ ದಿವ್ಸಕ್ಕೆ ಒಂದ್ಸತಿ ಬರ್ತಾ ಇದೀನಿ. ಚೆನ್ನಾಗಿದೆ, ಪರವಾಗಿಲ್ಲ.
ಓಕೆ, ಕಬಾಬ್ ಎಲ್ಲ ಯಾವ ತರ ಇರುತ್ತೆ ಸರ್ ಟೇಸ್ಟ್ ಎಲ್ಲ?
ಕಬಾಬ್ ಎಲ್ಲ ಸ್ಮೂತ್ ಆಗಿ ಚೆನ್ನಾಗಿದೆ ಸರ್.
ಇಲ್ಲಿ ನಿಮ್ಮ ಒಂದು ವಿಶೇಷ ಏನು ಅಂದ್ರೆ ನೀವ್ ಏನ್ ಡೈಲಿ ರೆಗ್ಯುಲರ್ ಆಗಿ ಏನ್ ತಗೊಳ್ತೀರಿ?
ಇಲ್ಲ ಸರ್, ಡೈಲಿ ಇಲ್ಲಿಗಿರಲ್ಲ. ಅಲ್ಲಿ ಬೇರೆ ಕಡೆ ಹೋದ್ರೆ ಅಲ್ಲಿ ಬೇರೆ ಕಡೆ ಊಟ ಮಾಡ್ಕೊಂತೀವಿ. ಇಲ್ಲಿ ಗೋಡನ್ ಹತ್ರ ಇದ್ರೆ ಇಲ್ಲಿಗೆ ಬಂದು ಊಟ ಮಾಡ್ತೀವಿ.
ಓಕೆ.
ಖಂಡಿತ ಇಲ್ಲಿ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ.
ಹೌದು.
ಪ್ರೈಸ್ ಅಮೌಂಟ್ ಎಲ್ಲ ಕಮ್ಮಿ.
ಪರವಾಗಿಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗಿದೆ ಅದಕ್ಕೆ.
Thank you sir. ನಮಸ್ತೆ ಸರ್.
ನಮಸ್ತೆ ಸರ್.
ಇಲ್ಲಿ ಒಂದು ಹೋಟೆಲ್ ನೇಮೇ ಹೇಳುತ್ತೆ, ಹೋಟೆಲ್ ಭೀಮಾ ಹೋಟೆಲ್ ಅಂತ.
ಹೌದು ಹೌದು.
ಸೊ ಇಲ್ಲಿನ ಫುಡ್ಗಳೆಲ್ಲ ಯಾವ ತರ ಅನ್ಸುತ್ತೆ? ಏನು ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಇಲ್ಲಿ ಇಲ್ಲಿಂದ ಇಲ್ಲಿ ಒಂದು ಫೈವ್ ಮಂತ್ ಇಂದ ಬರ್ತಾ ಇದ್ದೀನಿ. ಫುಡ್ ಎಲ್ಲ ಚೆನ್ನಾಗಿ ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ, ಚೆನ್ನಾಗಿರುತ್ತೆ.
ಹಾ, ಓಕೆ. ಇಲ್ಲಿ ನಿಮ್ಗೆ ಏನೇನೆಲ್ಲ ಫುಡ್ ಮಾಡ್ತಾರೆ, ಏನು ನಿಮ್ಗೆ ಇಷ್ಟ ಆಗುತ್ತೆ, ನಿಮ್ ಫೇವ್ರೇಟ್ ಏನು?
ಸರ್, ಇಲ್ಲಿ egg egg curry, kebab, biryani, egg rice ಎಲ್ಲ ಚೆನ್ನಾಗೇ ಇರುತ್ತೆ. ರೆಗ್ಯುಲರ್ ಇಲ್ಲೇ ಬರೋದು, daily ರೆಗ್ಯುಲರ್ ಡೈಲಿ ಇಲ್ಲೇ ಬರೋದು.
Daily regular ಆಗಿ. ಓಕೆ, ಪ್ರೈಸ್ ಎಲ್ಲ ಯಾವ ತರ ಇದೆ ಸರ್?
ಪ್ರೈಸ್ ಎಲ್ಲ ಪರವಾಗಿಲ್ಲ ಸರ್, ಚೆನ್ನಾಗೇ ಇದೆ.
ಓಕೆ, ಇಲ್ಲಿನ ಸ್ಪೆಷಲ್ ಇನ್ನೊಂದಿದೆ, ಆ, ಏನು ಇಡ್ಲಿ ಕರಿ ಅಂತ.
ಹೌದು ಸರ್,
ಸೊ ಯಾವ್ದಾದ್ರು ಟೇಸ್ಟ್ ಮಾಡಿದಿರ ಸರ್?
ಅದು ಟೇಸ್ಟ್ ಮಾಡಿದೀವಿ ಸರ್ ಸಂಡೇ, ಸಖತ್ತಾಗಿರುತ್ತೆ,
ಹೇಗಿರುತ್ತೆ ಸರ್ ಅದೆಲ್ಲ?
ಸೂಪರ್ ಆಗಿರುತ್ತೆ ಸರ್, ಚೆನ್ನಾಗಿರುತ್ತೆ.
ಹೌದಾ? ಇಲ್ಲಿ ವಿತ್ ಕಾಂಬೋ ಕಾಂಬೋ ಆಫರ್ ಬೇರೆ ಇದೆ ಈ ಹೋಟೆಲ್ ನಲ್ಲೇ ವಿಶೇಷ.
ಹೌದು
ಅಂದ್ರೆ ಏನು, ನಿಮ್ಗೆ ಎಲ್ಲಾ ತರ ರಾಗಿ ಬಾಲ್ ಇಂದ ಹಿಡಿದು rice, chicken, masala, egg, rasam, salad ಎಲ್ಲ ಕೊಡ್ತಾರೆ.
ಹೌದು ಸರ್,
ಕಾಂಬೋ ಆಫರ್ ಬಗ್ಗೆ ಏನ್ ಅನ್ಸುತ್ತೆ?
ಚೆನ್ನಾಗಿದೆ ಸರ್, ಗುಡ್ ಸರ್.
ಹ್ಮ್. ಮತ್ತೆ ಇಲ್ಲಿ ಸ್ಪೆಷಲ್ ಆಗಿ ಸಂಡೇ ಸ್ಪೆಷಲ್ ಮಟನ್ ಬಿರಿಯಾನಿ ಸಿಗುತ್ತೆ.
ಹೌದು,
ಆ, ಅದನ್ನ ಯಾವ ತರ ಟೇಸ್ಟ್ ಮಾಡಿದ್ರ, ಅದ್ರ ಬಗ್ಗೆ ಏನು?
ಅದ್ರ ಬಗ್ಗೆ ಒನ್ ಟೈಮ್ ಟೇಸ್ಟ್ ಮಾಡಿ ಸೂಪರ್ ಆಗಿತ್ತು. ನಾವು ಸಂಡೇ ಜಾಸ್ತಿ ಸಂಡೇ ಬರೋದಿಲ್ಲ, ನಾರ್ಮಲ್ ಟೈಮ್ ಎಲ್ಲ ಬರ್ತಾ ಇರ್ತೀವಿ
ಹ್ಮ್ ಓಕೆ, ಒಟ್ನಲ್ಲಿ ಹೋಟೆಲ್ ಅಲ್ಲಿ ಅಂದ್ರೆ ಮತ್ತೆ ಅಮೌಂಟ್ ಇಂದೆಲ್ಲ ಯಾವ ತರ ಇದೆ ಸರ್? ಜಾಸ್ತಿ ಇಷ್ಟೊಂದೆಲ್ಲ ಕಾಂಬೋ ಆಫರ್ ಕೊಡ್ತಾರೆ, ಅಮೌಂಟ್ ಇಂದೆಲ್ಲ ಜಾಸ್ತಿ ಇದೆ?
ಸರ್. ಅಮೌಂಟ್ ಏನು ಜಾಸ್ತಿ ಏನಿಲ್ಲ ಸರ್, ಏನಿಲ್ಲ ಸರ್, ಆರಾಮಾಗಿ ಊಟ ಮಾಡ್ಬೋದು.
ಜಾಸ್ತಿ ಏನು ಆರಾಮಾಗಿ ಕೊಡ್ತಾರೆ. Okay sir, thank you.
Sir.
ಹೇಳಿ ಸರ್.
ಈ ಹೋಟೆಲ್ಗೆ ನೀವು ಎಷ್ಟು ದಿನಗಳಿಂದ ಬರ್ತಾ ಇದ್ದೀರಾ?
ನಾವು ಟೂ ಮಂತ್ ಇಂದ ಬರ್ತಾ ಇದ್ದೀವಿ.
ಫುಡ್ ಎಲ್ಲ ಯಾವ ತರ ಇದೆ?
ಫುಡ್ ಎಲ್ಲ ಚೆನ್ನಾಗಿದೆ. ಸೇಮ್ ಮನೆ ಟೇಸ್ಟ್ ಏನಿದೆ ಅದೇ ತರ ಮಾಡ್ತಾರೆ.
ಈ ಹೋಟೆಲ್ಗಳಲ್ಲಿ
ಇಲ್ಲ ಇಲ್ಲ, ಆ ತರ ಎಲ್ಲ ಏನಿಲ್ಲ, ಮಿಕ್ಸಿಂಗ್ ಎಲ್ಲ ಏನಿಲ್ಲ ಇಲ್ಲಿ. ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಒಂದ್ಸಲ ಟೇಸ್ಟ್ ಮಾಡ್ರೆ ಮತ್ತೆ ಬಂದು ತಿನ್ಬೋದು.
ಇಲ್ಲಿ ನಿಮ್ಗೆ ಇಷ್ಟವಾದಂತದ್ದು
Mutton chop, mutton chops, boti boti fry.
mutton chop. Price ಎಲ್ಲ ಯಾವ ತರ ಇರುತ್ತೆ ಸರ್?
ಪ್ರೈಸ್ ಎಲ್ಲ ರೀಸನಬಲ್, ತಿನ್ಬೋದೆಲ್ಲ.
ಜಾಸ್ತಿ ಅಂದ್ರೆ ಏನೋ ಜಾಸ್ತಿ ಏನು ಆ ತರ ಇದೆ?
ಇಲ್ಲ ಇಲ್ಲ, ಆ ತರ ಎಲ್ಲ ಏನಿಲ್ಲ.
ನೀವು ಕ್ವಾಂಟಿಟಿ ಕ್ವಾಲಿಟಿ ವಿಚಾರಕ್ಕೆ ಬಂದ್ರೆ ಯಾವ ತರ?
ಕ್ವಾಂಟಿಟಿನೂ ಚೆನ್ನಾಗಿ ಕೊಡ್ತಾರೆ, ತೊಂದ್ರೆ ಇಲ್ಲ. ಈಚೆ ಕಡೆ ತೊಗೊಳಕಿನ್ನ ಬೆಟರ್.
ಕ್ವಾಲಿಟಿ ವೈಸ್
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ. ನೀವು ಎಷ್ಟು ದಿನದಿಂದ ಬರ್ತಾ ಇದ್ದೀರಿ? ನಿಮ್ ಫೇವ್ರೆಟ್ ಮಟನ್ ಚಾಪ್ಸ್ ಪ್ಲಸ್
ನಾವು ಟೂ ಮಂತ್ಸ್ ಇಂದ ಬರ್ತಾ ಇದೀವಿ. ಬೋಟಿ ಫ್ರೈ.
ನೋಡಿ, ಇದು ಭೀಮತಾಲಿ ಅಂತ.
ಭೀಮಾ ಥಾಲಿ ಸಿ ನೋಡ್ಬೋದು ತಾವು. ಆ,
ರೇಟ್ ಏನಿರುತ್ತೆ?
ಎಸ್ ಸರ್, ಇನ್ನೂರ ಎಂಬತ್ತಕ್ಕೆ ಫುಲ್ ಮೀಲ್ಸ್, ಮುದ್ದೆ, ರೈಸು, ಮಟನ್ ಕೈಮಾ, ಕೈಮಾ ಉಂಡೆ, ಅದಾದ್ಮೇಲೆ ತಲೆ ಮಾಂಸ, ಮಟನ್ನು, ಚಿಕನ್ನು, ಬೋಟಿ ಫ್ರೈ, ಕಬಾಬು, ಪ್ಲಸ್ ರಸಂ ಇದೆ. ರಸಮ್ಮ ಸೂಪ ಇದು ರಸಮ್ಮ, ಓಕೆ. ಅದಾದ್ಮೇಲೆ ಪರೋಟ ಇದೆ. ಸೊ ಇದೆಲ್ಲರ ಜೊತೆ ಇದೆಲ್ಲದ್ರ ಜೊತೆಗೆ ಒಂದು ಬಿರಿಯಾನಿ ಬಿರಿಯಾನಿ ಇದೆ, ಒಂದು ಮೊಟ್ಟೆ ಇದೆ, ಕುಷ್ಕ. ಎಸ್, ಅದ್ರ ಜೊತೆಗೆ ಒಳ್ಳೆಯ ಒಂದು ಸೌತೆಕಾಯಿ, ಆನಿಯನ್ನು, ಓಕೆನಾ, ಎಲ್ಲಾನು ಕೂಡ ಇದೆ.
Two eighty rupees Bhima thali.
S, only ಇನ್ನೂರ ಎಂಬತ್ತು ರೂಪಾಯಿಗೆ ನೀವು ಅಂದ್ಕೊಳಕ್ ಆಗ್ ನೋಡೋಣ ಟೇಸ್ಟ್ ಹೆಂಗಿರುತ್ತೆ, ಓಕೆನಾ, ಆಮೇಲೆ ಡಿಸೈಡ್ ಮಾಡೋಣ. ಎಸ್, ಸ್ಟಾರ್ಟ್ ಮಾಡೋಣ.
Unlimited.
Unlimited ಅಲ್ಲ ಅನ್ಸುತ್ತೆ, ಲಿಮಿಟೆಡ್ ಅನ್ಸುತ್ತೆ ಇದು.
Limited unlimited limited ಇಷ್ಟೇನಾ ಇದು? ಟೂ ಏಯ್ಟಿ ಇಷ್ಟೇನಾ? ಇನ್ನೂ ಬೇಕಾದ್ರೆ ಇಷ್ಟೇ ಎಲ್ಲ ಬೇಕಾದ್ರೆ ಕೊಡ್ತಾರೆ ಬೇರೆ ಕಸ್ಟಮರ್. ಇಷ್ಟೇ. ಓಕೆ, ಇಷ್ಟೇ ಲಿಮಿಟೆಡ್.
ಲಿಮಿಟೆಡ್ ಇರುತ್ತೆ. ಸೊ ಒಂದ್ಸರಿ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ ಆಕ್ಚುಲಿ. ನಮ್ಮ Karnataka food low price food ನ ಒಂದು ಸರಿ ವಿಸಿಟ್ ಮಾಡ್ತಾ ಇರಿ, ಆರೋಗ್ಯಕ್ಕೆ ತುಂಬಾ ಒಳ್ಳೇದಾಗಿರುತ್ತೆ. ನಮ್ಮ ಕರ್ನಾಟಕ ಫುಡ್ ಮತ್ತೆ low price food ನ ವಿಸಿಟ್ ಮಾಡ್ತಾ ಇರಿ ಆಗಾಗ, ಆರೋಗ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಹೋಟೆಲ್ ನೇಮ್ ಬಹಳ ಅದ್ಭುತವಾಗಿದೆ. ಆ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಸಾಂಗ್ ಅಲ್ಲಿ ಹೇಳಿದ್ದಾರೆ, ಭೀಮ ನಳಮ ರಾಜರೆಲ್ಲ ಗಂಡಸರಲ್ಲವೇ ಅಂತ. ಸೊ ಅದೇ ತರದಲ್ಲಿ ಭೀಮಾ ಹೋಟೆಲ್ ಅಂತ ಇಟ್ಟಿರೋದು ವಿಶೇಷ. ಆ, ಬಹಳ ಅದ್ಭುತವಾಗಿ ರೆಸ್ಪಾನ್ಸ್ ಕೂಡ ಕೊಟ್ಟರು. ಇಲ್ಲಿ ಬಂದಿರತಕ್ಕಂತ ಒಂದು ಏನು ಡೈಲಿ ರೆಗ್ಯುಲರ್ ಕಸ್ಟಮರ್ಸ್ ಇರ್ತಾರೆ, ಅವರೆಲ್ಲ ಬಹಳ ಚೆನ್ನಾಗಿ ಹೇಳೋದು. ಏನ್ ಅನ್ನಿಸ್ತಾ ಇದೆ ಸರ್, ಈ ಹೋಟೆಲ್ ಎಷ್ಟು ವರ್ಷ ಆಯ್ತು ನೀವು ಪ್ರಾರಂಭ ಮಾಡಿ?
ಈ ಹೋಟೆಲ್ ತುಂಬಾ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದ್ದು. ನಾನು ಮಾಡಿದೆ ಒಂದು ಐದು ತಿಂಗಳಾಗಿರ್ಬೋದು, ಐದರಿಂದ ಆರು ತಿಂಗಳು.
ಓಕೆ, ಹಾ, ಜಸ್ಟ್ ಆಯ್ತು.
ಹೌದು. ಇದಕ್ಕಿಂತ ಮುಂಚೆ ನಂದು ಇನ್ನೊಂದು ಹೋಟೆಲ್ ಇತ್ತು, J P Nagar old Mysuru cafe ಅಂತ.
ಹಾ ಹಾ
ಸೊ ನಾನು ಮೊದಲು ಮೊದಲು ನಾನು ಕೆರಿಯರ್ ಸ್ಟಾರ್ಟ್ ಮಾಡಿದ್ದು ಮೈಸೂರಲ್ಲೇ ಕೆಲಸ ಅಂತ ಸ್ಟಾರ್ಟ್ ಮಾಡಿದ್ದು.
ಓಕೆ, ಹಾ
ಅದಕ್ಕೋಸ್ಕರ ಮೈಸೂರು ನೆನಪಲ್ಲಿ ಅದು ಓಲ್ಡ್ ಮೈಸೂರು ಕೆಫೆ ಅಂತ ಇಟ್ಟಿದ್ದೆ.
ಹಾ
ನನ್ಗೆ ತುಂಬಾ ದೂರ ಆಗ್ತಾ ಇತ್ತು. ಸೊ ಕಾರಣಾಂತರದಿಂದ ಅದನ್ನ ಹೋಟೆಲ್ ಕ್ಲೋಸ್ ಮಾಡ್ಕೊಂಡು ಇಲ್ಲಿ ಮಾಡ್ಕೊಂಡ್ ಬಂದೆ. ಸೊ ಮೈಸೂರು ರಿಲೇಟೆಡ್ ಹೆಸರು ಇಡಬೇಕು ಅನ್ಬೇಕಾದ್ರೆ ಮೈಸೂರು ಆನೆ ಭೀಮಾ ನೆನಪಾಯ್ತು. ಸೊ ಭೀಮನ ಹೆಸರಿಟ್ವಿ ನಾವು.
ಹಾ
ಅದು ಒಂದು. ಮತ್ತೆ ನನ್ನ ವೈಫ್ ಹೆಸರು ಮುತ್ತುಲಕ್ಷ್ಮಿ ಅಂತ, ನನ್ನ ಹೆಸರು ಭಾಸ್ಕರ್ ಅಂತ. ನನ್ನ ಹೆಸರಿನ ಬಾ, ವೈಫ್ ಹೆಸರಿನ ಮಾ, ಎರಡು ತಗೊಂಡು ಭೀಮಾ ಅಂತಾನು ಇಟ್ಟಿದ್ವಿ. ಎರಡು ಎರಡು ಮ್ಯಾಚ್ ಆಗೋ ತರ ಇತ್ತು ನನಗೆ. ಸೊ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ವಿ. ನೆಕ್ಸ್ಟ್ ಹೋಟೆಲ್ ಹೆಸರು ಅರ್ಜುನ್ ಅಂತ ಮಾಡ್ತಾ ಇದೀರಿ. ಅದನ್ನು ಮೈಸೂರು ಆನೆ ಹೆಸರು, ಮೈಸೂರು ಆನೆ.
ಹಾ ಒಟ್ಟಲ್ಲಿ ಮೈಸೂರು ಆನೆಗಳ ಬಗ್ಗೆ ಹಾ.
ಸೊ ಅದೇ ಹೆಸರದ ಅರ್ಥ ಅದೇನೆ.
ಸರ್, ಇಲ್ಲಿ ಕಸ್ಟಮರ್ಸ್ ಗಳೆಲ್ಲ ಬಹಳ ಅದ್ಭುತವಾದಂತ ರೆಸ್ಪಾನ್ಸ್ ಕೊಡ್ತಾ ಇದ್ರು. ಜಸ್ಟ್ ಫೈವ್ ಮಂತ್ಸ್ ಆಗಿದೆ ಬಂದು ತಾವು.
ಹ್ಮ್.
ಸೊ ಫೈವ್ ಮಂತ್ಸ್ ಗೆ ಕಸ್ಟಮರ್ಸ್ ಈ ತರ ಹೇಳ್ಬೇಕು ಅಂತಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಟೇಸ್ಟ್ ಕೂಡ ಬಹಳ ಮುಖ್ಯ ಆಗುತ್ತೆ. ಯಾವ ತರ ನೀವು ಹೋಮ್ ಮೇಡ್ ಮಾಡ್ತೀರಾ, ಯಾವ ತರ ಏನು?
ಅಂದ್ರೆ ಸರ್, ಇವಾಗ ನಾನು ನನ್ನ ನನ್ನ ಪ್ರೊಫೆಷನ್ ಎಂ ಬಿ ಎ. ನನಗೆ ಯಾವ್ದು ಹೋಟೆಲ್ ಎಕ್ಸ್ಪೀರಿಯನ್ಸ್ ಇಲ್ಲ.
ಹ್ಮ್
ಸೊ ನಾನು ಮಾರ್ಕೆಟಿಂಗ್ ಫೀಲ್ಡ್ ಕೆಲಸ ಮಾಡ್ಬೇಕಾದ್ರೆ ಕೆಲವೊಂದ್ ದಿನ ತಮಿಳ್ನಾಡಲ್ಲಿ ಇರ್ತದೆ, ಕೆಲವೊಂದ್ ದಿನ ಕರ್ನಾಟಕದಲ್ಲಿ ಇರ್ತಾರೆ, ಕೆಲವೊಂದ್ ದಿನ ನಾರ್ತ್ ಇಂಡಿಯಲ್ಲಿ ಇರ್ತದೆ, ಎಲ್ಲಾನು ಇರ್ತಾ ಇದೆ. ಸೊ ಡೈಲಿ ಹೋಟೆಲ್ ಊಟ ಮಾಡ್ಬೇಕಾದ್ರೆ ಯಾಕಪ್ಪ ಹೋಟ್ಲ್ ಬರ್ತೀವಿ ಅನ್ಸ್ತಾ ಇತ್ತು ಅಷ್ಟೇ. ಅಂದ್ರೆ ಯಾವುದೇ ಹೋಟ್ಲ್, ನಮ್ಮ ಹೋಟ್ಲಿಗೆ ಬಂದು ಇಪ್ಪತ್ತು ಸಲ ತಿಂದವನಿಗೆ ಇಪ್ಪತ್ತೊಂದನೇ ಸಲ ಬೇಜಾರಾಗ್ಬೋದು.
ಹಾ.
ಸೊ ಹೋಟ್ಲ್ಗಳ ಊಟ ಮಾಡ್ಬೇಕಾದ್ರೆ ನಮಗೆ ಬೇಜಾರಾಗ್ತಾ ಇತ್ತು, ಏನಕ್ಕೆ ಮಾಡ್ತೀವಿ ಯಾಕಂದ್ರೆ ಮನೆ ಸ್ಟೈಲ್ ಇರ್ತಾ ಇರ್ಲಿಲ್ಲ ಇಲ್ಲಿ. ಸೊ ಮನೆ ಸ್ಟೈಲ್ ಒಂದು ಕೊಡಬೇಕು, ತಿಂದ್ರೆ ಬೇಜಾರಾಗ್ಬಾರ್ದು ಅನ್ನೋ ಒಂದು ಉದ್ದೇಶದಲ್ಲಿ ಹೋಟೆಲ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡು ಮಾಡಿದ್ದು.
ಹ್ಮ್
ನನ್ ಕೆಲಸ ಮಾಡಿ ಮಾಡಿ ನನಗೂ ಸಾಕಾಗೋಗಿತ್ತು, ಎಷ್ಟ್ ಸಲ ಎಲ್ಲೆಲ್ಲಿ ಅಲಿಯೋದು ಅಂತ.
ಹಾ.
ಸೊ ಡೈಲಿ ಒಂದು ಬಿಸ್ನೆಸ್ ಬೇಕು, ಡೈಲಿ ನಮಗೆ ಕಮರ್ಷಿಯಲ್ ಒಡನಾಟ ಇರಬೇಕು ಅಂತ ನೋಡ್ಬೇಕಾದ್ರೆ ನನಗೆ ಅನ್ಸಿದ್ದು ಹೋಟೆಲ್ ಬಿಸ್ನೆಸ್ ಏನೆ.
ಹ್ಮ್
ಸೊ ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಸೊ ಹೋಟೆಲ್ ಬಿಸ್ನೆಸ್ ಬ್ಯಾಕ್ ಗ್ರೌಂಡ್ ಇಲ್ದಿರೋದ್ರಿಂದ ಅದ್ರಲ್ಲಿ ಇರೋ ಟ್ರಿಕ್ಸ್ ಗಿಕ್ಸ್ ಎಲ್ಲ ನನಗೆ ಗೊತ್ತಿಲ್ಲ.
ಹಾ.
ಮನೇಲಿ ಹೆಂಗ್ ಮಾಡ್ತೀವಿ ಹಂಗೆ ಮಾಡ್ತೀವಿ.
ಓಕೆ.
ಅದಕ್ಕೋಸ್ಕರ ಕಸ್ಟಮರ್ಗೆ ಇಷ್ಟ ಆಗಿದೆ ಅನ್ಸುತ್ತೆ. ಕಸ್ಟಮರ್ ರೆಸ್ಪಾನ್ಸ್ ಚೆನ್ನಾಗಿದೆ, ಡೇ ಒನ್ ಇಂದನೂ ಚೆನ್ನಾಗಿದೆ ನನ್ನ ಹತ್ರ ರೆಸ್ಪಾನ್ಸ್. ಸೊ ರೆಗ್ಯುಲರ್ ಬರೋರು ಇದ್ದಾರೆ. ಇಲ್ಲಿ ಫ್ಯಾಕ್ಟ್ರಿಗಳು ತುಂಬಾ ಜಾಸ್ತಿ. ಇಲ್ಲಿ ಫ್ಯಾಕ್ಟ್ರಿಗಳು ತುಂಬಾ ಜಾಸ್ತಿ ಅನ್ನೋದ್ರಿಂದ ಅವ್ರ ವೇಜಸ್ ಸ್ಯಾಲ್ರಿ ಏನಿದೆ ತುಂಬಾ ಕಡಿಮೆನೇ ಇರುತ್ತೆ. ಸೊ ಡೈಲಿ ಬಂದು ಹೋಟೆಲ್ ತಿನ್ಬೇಕಂದ್ರೆ ಅವ್ರ ವೇಜಸ್ ಸಪೋರ್ಟ್ ಮಾಡಬೇಕು. ಅದಕ್ಕೆ ನಮ್ಮ ಪ್ರೈಸ್ ಸಪೋರ್ಟಿವ್ ಆಗಿದ್ರೆ ಅವ್ರು ಡೈಲಿ ಬಂದು ತಿನ್ನಕ್ಕಾಗೋದು. ಸೊ ಅಂತದ್ರಲ್ಲಿ ಮಧ್ಯಾಹ್ನ ಕ್ರೌಡ್ ಇರುತ್ತೆ, ಮತ್ತೆ ಸಂಜೆ ಕ್ರೌಡ್ ಇರುತ್ತೆ. ಮಿಕ್ಕಿ ಟೈಮಲ್ಲಿ ಫ್ರೀ, ಅಂದ್ರೆ ಬರ್ತಾ ಹೋಗ್ತಾ ಇರ್ತಾರೆ. ಬಟ್ ಅವರಿಗೆ ಪ್ರೈಸಿಂಗ್ ಸ್ವಲ್ಪ ಸಪೋರ್ಟ್ ಮಾಡೋದ್ರಿಂದ ಬರ್ತಾ ಇರ್ತಾರೆ. Pricing and quality.
Okay sir, ಇಲ್ಲಿ ವಿಶೇಷ ಅಂತಂದ್ರೆ ತುಂಬಾ ವಿಶೇಷಗಳಿದಾವೆ, ಮತ್ತೆ ಕೇಳಿಲ್ದೇ ಇರುವಂತ ಊಟಗಳು ಎಲ್ಲ ಇದಾವೆ. ಈಗ ಇಡ್ಲಿ ಕರಿ ಅಂತ ಅದು ತುಂಬಾ ರೇರೆಸ್ಟ್, ಎಲ್ಲೂ ಅಷ್ಟು ಸುಲಭವಾಗಿ ಇಡ್ಲಿ ಕರಿ ಎಲ್ಲ ಮಾಡಲ್ಲ.
ಇಡ್ಲಿ ಬೋಟಿ, ಇಡ್ಲಿ ಬೋಟಿ ಕರಿ ಅಂತ ಸಿಕ್ಕುತ್ತೆ ತುಂಬಾ ಜಾಗದಲ್ಲಿ.
ಹಾ
ಆ, ನಮ್ಮ ಹತ್ರ ಏನು ವಿಶೇಷ ಅಂದ್ರೆ ಕಬಾಬ್ ಫ್ರೈ ಅಂತ ಒಂದ್ ಮಾಡ್ತೀವಿ.
ಹಾ ಹಾ ಕಬಾಬ್ನ ಫ್ರೈ ಮಾಡಿ.
ಕಬಾಬ್ ಫ್ರೈ ಎಲ್ಲೂ ಸಿಕ್ಕಲ್ಲ ನಿಮಗೆ. ಕಬಾಬ್ ಮಾಡಿ ಅದರಲ್ಲಿ ಮತ್ತೆ ಆ, ಮತ್ತೆ ಅದನ್ನ ತೆಗೆದು ಫ್ರೈ ಅಂತ ಮಾಡ್ಕೊಡ್ತೀವಿ. ನಿಮ್ಗೆ ಒಂದು ಮಂಚೂರಿಯನ್ ಟೇಸ್ಟ್ ಇರುತ್ತೆ, ನಾಟಿ ಸ್ಟೈಲ್ ಟೇಸ್ಟ್ ಇರುತ್ತೆ.
ಹಾ.
ಆಮೇಲೆ ಕೊತ್ತು ಪರೋಟ ಸಿಗುತ್ತೆ. ಎಗ್ ಅಲ್ಲಿ ಕಲಕಿ ಅಂತ ಮಾಡ್ತೀವಿ, ಕೊಳಂಬ ಕಲಕಿ, ಪ್ಲೈನ್ ಕಲಕಿ ಅಂತ. ಇದು ಕಾಂಬಿನೇಷನ್ ಆಫ್ ಕರ್ನಾಟಕ ಫುಡ್ ಮತ್ತೆ ತಮಿಳ್ನಾಡು ಫುಡ್ ಎರಡೂ ಇರುತ್ತೆ ಇದರಲ್ಲಿ. ಸೊ ಬಿರಿಯಾನಿ, ಮಟನ್, ಚಿಕನ್ ಇದೆಲ್ಲ ತಗೊಳ್ಬೇಕಾದ್ರೆ ಇದೆಲ್ಲ ಬಂದು ಮಂಡ್ಯ ಸ್ಟೈಲು. ಇಲ್ಲ ಕೆಲವೊಂದು ಐಟಮ್ ಇಲ್ಲಿ ಎಲ್ಲಾ ತರ ಲೇಬರ್ಸ್ ಇದಾರೆ ಇಲ್ಲಿ. ಎಲ್ಲಾರು ಸ್ಯಾಟಿಸ್ಫೈ ಮಾಡೋದು ತುಂಬಾ ಕಷ್ಟ.
ಹೌದು.
ಒಂದ್ ಚಿಕ್ಕ ಹೋಟೆಲ್ ಬೇರೆ ನಮ್ದು, ತುಂಬಾ ಜನ ಕೂತ್ಕೊಳ್ಳೋ ಸೀಟಿಂಗ್ ಕೆಪಾಸಿಟಿ ಇಲ್ಲ. ಅದರಿಂದ ಮಿನಿಮಮ್ ಮೆನು ಇಟ್ಕೊಂಡು ಮಿನಿಮಮ್ ಮೆನು ಏನ್ ಮಾಡೋಕ್ಕಾಗುತ್ತೆ ಅದ್ ಮಾಡ್ತಾ ಇದೀವಿ.
ಓಕೆ, ನಾವು ನೋಡಿದ್ವಲ್ಲ ಇಷ್ಟೊತ್ತಿನವರೆಗೂ ಒಂದು ಒನ್ ಅವರ್ ವೆಯ್ಟ್ ಮಾಡಿ ಕಸ್ಟಮರ್ಸ್ ಗಳೆಲ್ಲ ಸ್ವಲ್ಪ ಕಮ್ಮಿ ಆದ್ಮೇಲೆ ನಾವು ಕೂಡ ನಿಮ್ಮನ್ನ ತೋರಿಸಿದ್ದು.
ಹ್ಮ್ ಹ್ಮ್
ಅಷ್ಟು ಕಸ್ಟಮರ್ಸ್ ಇದ್ದಾರೆ. ಎಸ್, ಇನ್ನು ವಿಶೇಷಗಳಂತೂ ಹೇಳಿದ್ರಿ ಹೋಟೆಲ್ ನಲ್ಲಿ ಏನೇನೆಲ್ಲ ರೆಡಿ ಆಗುತ್ತೆ ಹೋಟೆಲ್?
ನಮ್ಮ ಹೋಟ್ಲಲ್ಲಿ ಇವಾಗ ಬಿರಿಯಾನಿ, ಕುಷ್ಕ, ತಲೆ ಮಾಂಸ, ಬೋಟಿ. ಬೋಟಿ ತಗೊಂಡ್ರೆ ಬೋಟಿಲಿ ಒಂದ್ ಎರಡು ಮೂರು ವೆರೈಟಿ ಸಿಗುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಎಗ್ ಬೋಟಿ, ಆಮೇಲೆ ಬೋಟಿ ಪೆಪ್ಪರ್, ಬೋಟಿ ಮಸಾಲ, ಬೋಟಿ ಫ್ರೈ. ತಲೆ ಮಾಂಸ ಎಲ್ಲ ಇದೇ ತರ ವೆರೈಟಿ ಸಿಗುತ್ತೆ. ತಲೆ ತಲೆ ಮಾಂಸ ಪೆಪ್ಪರ್ ಎಲ್ಲ ಸಿಕ್ಕಲ್ಲ ಆ ತರ.
ಹ್ಮ್
ಸೊ ಕೈಮಾ, ಮಟನ್, ಚಿಕನ್, ಬೋಟಿ, ಲಿವರ್.
ಹ್ಮ್ ಹ್ಮ್ ಹ್ಮ್
Next week next week ಇಂದ ಫಿಶ್ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ.
ಹಾ ಹಾ
ಫಿಶ್ ಅಲ್ಲಿ ಬಂದು ಫಿಶ್ ಪುಟ್ಟು ಅಂತ ನೀವು ಕೇಳಿರ್ತೀರಲ್ಲ, ಗೊತ್ತಿಲ್ಲ.
ಹಾ ಸರ್.
ಅದರಲ್ಲಿ ಬೋನೇ ಇರಲ್ಲ, ಅಂದ್ರೆ ಮುಳ್ಳುಗಳು ಸಿಕ್ಕಲ್ಲ, ಫಿಶ್ ಪುಟ್ಟು ಇರಲ್ಲ, ಫಿಶ್ ಅಲ್ಲಿ ಇರಲ್ಲ, ಫಿಶ್ ಪುಟ್ಟು ಅಂತ.
ಹಾ ಹಾ ಹಾ
ಅದು ಯಾರಿಗೆಲ್ಲ ಕೊಡ್ಬೋದು ಅಂದ್ರೆ ಈ ಗರ್ಭಿಣಿ ಹೆಂಗಸಿಗೆ, ಇವಾಗ ಇನ್ನು ಹೆರಿಗೆ ಆಗಿದೆ ಅನ್ನೋರಿಗೆ ಕೊಟ್ರೆ ಅವ್ರಿಗೆ ಹಾಲ್ ಬರಕ್ಕೆ ಸಪೋರ್ಟ್ ಆಗುತ್ತೆ ಆತರ.
ಹಾ ವಾವ್.
ಅಂಡ್ ವಯಸ್ಸಾಗಿರೋರಿಗೆ ವಯಸ್ಸಾಗಿರೋರಿಗೆ ಒಂದೊಂದು ತಗೊಂಡ್ ತಿನ್ನಕ್ಕಾಗಲ್ಲ, ಸ್ಕೂಲ್ ಹುಡುಗರಿಗೆ ತಿನ್ನಕ್ಕಾಗಲ್ಲ, ಕೆಲ್ಸದಲ್ಲಿರೋರಿಗೆ ಒಂದೊಂದೇ ಮುಳ್ಳು ತಗೊಂಡು ತಿನ್ನಕ್ ಕಷ್ಟ ಆಗ್ಬೋದು.
ಹಾ ಹ್ಮ್
ಸೊ ಮುಳ್ಳು ಹೇಳಿದ್ರೆ ಫಿಶ್ ಪುಟ್ ಮಾಡ್ಕೊಡ್ತೀವಿ.
ಹಾ ಹಾ
ಮತ್ತೆ ತವಾ fry, fish curry.
Okay.
Fish puttu ಎಲ್ಲೆಲ್ಲೂ ನಾನು ನೋಡಿಲ್ಲ, ಬೇರೆ ಕಡೆ ಎಲ್ಲ ತುಂಬಾ ದೂರದಲ್ಲಿ ಸಿಕ್ಬೋದು.
ಹಾ
ಕಮ್ಮನಹಳ್ಳಿ, ಎಚ್ ಆರ್ ವಿ ಅಲ್ಲಿ ಆ ಕಡೆ ಎಲ್ಲ ಇದೆ.
ಹಾ
ಈ ಏರಿಯಲ್ಲಿ ಯಾಕೆ ಮಾಡ್ತಾ ಇಲ್ಲ, ಮೊದಲನೇ ಸಲ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
ಎಸ್, ಮೊದಲನೇ ಸರಿ ನಿಮ್ದೆ. ಹೌದು. ಎಸ್, ಇನ್ನು ಈ ಲೊಕೇಶನ್ಸ್ ಎಲ್ಲ ಎಲ್ಲಿ ಬರುತ್ತೆ ಸರ್? ಅಂದ್ರೆ ನಮ್ಮ ವೀಕ್ಷಕರಿಗೂ ಕೂಡ ಎಷ್ಟೋ ಜನರಿಗೆ ಈ ಜಾಗಕ್ಕೆ ಬರ್ಬೇಕು ಅನ್ನೋದು ಅಬ್ಸಲ್ಯೂಟ್ಲಿ ಆಸೆ ಆಗುತ್ತೆ. ಈ ಲೊಕೇಶನ್ಸ್ ಎಲ್ಲಿ ಬರುತ್ತೆ?
Peenya second stage bus stop ಅಲ್ಲಿ ಇಳಿದ್ರೆ ಅಲ್ಲಿಂದ ಫೋರ್ ಫಿಫ್ಟಿ ಮೀಟರ್ಸ್ ದೂರದಲ್ಲಿ ರಾಜಗೋಪಾಲ್ ನಗರ್ ಮೈನ್ ರೋಡ್ ಅಲ್ಲಿ ಮುಂದೆ ಬಂದ್ರೆ ರೈಟ್ ಹ್ಯಾಂಡ್ ಸೈಡ್ ಅಲ್ಲೇ ಕಾಣ್ಕೊಳ್ಳುತ್ತೆ. ಫೋರ್ ಫಿಫ್ಟಿ ಮೀಟರ್ ಮುಂದೆ ಬರಬೇಕು ರಾಜಗೋಪಾಲ್ ನಗರ್ ಮೈನ್ ರೋಡ್ ಅಲ್ಲಿ.
ಹಾ ಹಾ
ಅಂಡ್ ಗೂಗಲ್ ಅಲ್ಲಿ ಸಿಗುತ್ತೆ ಈಸಿಯಾಗಿ. ಹೋಟೆಲ್ ಭೀಮಾ ಅಂತ ಹೋದ್ರೆ ಗೂಗಲ್ ಅಲ್ಲಿ ಸಿಗುತ್ತೆ, ಎಲ್ಲಾದ್ರೂ ಗೂಗಲ್ ಇದೆ, ಓಲಾ ಅಲ್ಲಿ ಸಿಗುತ್ತೆ, ಎಲ್ಲ ಹೋಟೆಲ್ ಸಿಗುತ್ತೆ.
ಹೋಟೆಲ್ ಭೀಮಾ ಅಂತ ಹೊರದು.
ನಾವು ಸ್ವಿಗ್ಗಿ, ಝೊಮ್ಯಾಟೊ, ಮ್ಯಾಜಿಕ್ ಅಲ್ಲಿ ಅವೈಲೇಬಲ್ ಇದೀವಿ, ಅದರಿಂದ ಕೂಡ ಆರ್ಡರ್ ಮಾಡಬಹುದು.
ಹಾ ಹಾ ಎಸ್, ವೀಕ್ಷಕರಿಗೆ ಕೇಳಿದ್ರಲ್ಲ ತಾವು, ಅಂದ್ರೆ ನಿಮ್ಗೆ ಜಸ್ಟ್ ಗೂಗಲ್ ಅಲ್ಲಿ ಟೈಪ್ ಮಾಡಿದ್ರೆ ಸಾಕು ಹೋಟೆಲ್ ಭೀಮಾ ಅಂತ ನಿಮ್ಗೆ ಈ ಜಾಗಕ್ಕೆ ಕರ್ಕೊಂಡ್ಬಂದು ಬಿಟ್ಟಿರ್ತಾರೆ. ಇನ್ ಕೇಸ್ ನಿಮ್ಗೆ ಬರೋದಕ್ಕೆ ಆಗಲ್ಲ, ನಾವು ಬರೋ ಸಿಚುವೇಶನ್ಸ್ ಅಲ್ಲಿ ಇಲ್ಲ ಅಂತಂದ್ರು ಕೂಡ ಹೋಟೆಲ್ ಭೀಮಾ ಇಂದ ಆರ್ಡರ್ ಕೂಡ ಮಾಡ್ಬೋದು, ಸ್ವಿಗ್ಗಿ, ಝೊಮ್ಯಾಟೊ, ಮ್ಯಾಗಿ.
ಮ್ಯಾಜಿಕ್ ಪಿನ್ ಅದರಲ್ಲಿ ಅವ್ರ ಕಮಿಷನ್ ತರ್ಟಿ ಪರ್ಸೆಂಟ್ ಏನಿರುತ್ತೆ ಅದರಲ್ಲಿ ಆಡ್ ಆಗುತ್ತೆ.
ಹಾ
ಸೊ ಬೆಟರ್ ಇಲ್ಲಿ ಸರೌಂಡಿಂಗ್ ಪಕ್ಕ ಅಕ್ಕಪಕ್ಕ ಇರೋರು ನಮಗೆ ಫೋನ್ ಮಾಡೋದು, ನಾವೇ ಹೋಮ್ ಡೆಲಿವರಿ ತಗೊಂಡ್ಬಂದು ಕೊಡ್ತೀವಿ ಒಂದು ಟೂ ತ್ರೀ ಕಿಲೋಮೀಟರ್.
ಎಸ್ ಸರ್, ನೋಡಿ ನಿಮ್ಗೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಹೋಮ್ ಡೆಲಿವರಿ ಕೂಡ ಸಿಗುತ್ತೆ ಅನ್ನೋದು ಆ, ಅದು ಇನ್ನೊಂದು ವಿಶೇಷ. ಯಾಕೆಂದ್ರೆ ಈಗ ಸ್ವಿಗ್ಗಿ, ಝೊಮ್ಯಾಟೊ ಅದ್ರಲ್ಲೆಲ್ಲ ಏನಾಗುತ್ತೆ, ತರ್ಟಿ ಪರ್ಸೆಂಟ್ ಅವ್ರದ್ದು ಇನ್ಕ್ಲೂಡೆಡ್ ಕಮಿಷನ್ ಆಡ್ ಮಾಡೇ ಮಾಡ್ತಾರೆ. ಓಕೆನಾ? ಕೂತಿದ್ದ ಜಾಗದಲ್ಲಿ ಅವ್ರಿಗೆ ಬೇಕಲ್ಲ. ಹಾಗಾಗಿ ಆ, ಒಟ್ಟಾರೆಯಾಗಿ ಅವರೇನೆ ಈ ಸರೌಂಡಿಂಗ್ ಅಲ್ಲಿ ಏನಾದ್ರು ಈ ಭಾಗದಲ್ಲಿ ಏನಾದ್ರು ಇದ್ರೆ ಹೋಮ್ ಡೆಲಿವರಿ ಕೂಡ ಮಾಡ್ತಾರಂತೆ. ಆ, ಇನ್ನೊಂದು ವಿಶೇಷ, ಕಸ್ಟಮರ್ಸ್ ಗಳಿಗೆ ಯಾವ್ಯಾವ ರೀತಿಲಿ ಅನುಕೂಲ ಆಗ್ಬೇಕು ಅದೆಲ್ಲಾ ರೀತಿಯಲ್ಲೂ ಕೂಡ ಮಾಡಿರ್ತಕ್ಕಂಥದ್ದು. ಸೊ ಒಂದು ಸರಿ ನೀವು ಕೂಡ ವಿಸಿಟ್ ಮಾಡಿ. ಆ, ಮತ್ತೆ ಪ್ರೈಸ್ ಅಮೌಂಟ್ ಎಲ್ಲ ಯಾವ ತರ ಇದೆ?
ಸರ್ ಬಿರಿಯಾನಿ ತಗೊಂಡ್ರೆ ಹಂಡ್ರೆಡ್ ರುಪೀಸ್ ಅಲ್ಲಿ ಬಿರಿಯಾನಿ ಸಿಗುತ್ತೆ, ಕುಷ್ಕಾ ಫಿಫ್ಟಿ. ಸೊ ನಾರ್ಮಲ್ ಆಗಿ ಹೊರಗಡೆ ಏನ್ ಸಿಗುತ್ತೆ ನಿಮ್ಗೆ ಅಂದ್ರೆ ಬೀದಿ ಬದಿಯಲ್ಲಿ ಕಾರ್ಟ್ ಅಲ್ಲಿ ಏನ್ ಸೆಲ್ ಮಾಡ್ತಾರೆ ಅದೇ ರೇಟ್ ಅಲ್ಲೇ ಇರುತ್ತೆ. ಸೊ ನಾವು ರೈಸ್ ಯೂಸ್ ಮಾಡೋದು ನೋಡಿದ್ರೆ ಜೀರಾ ರೈಸ್ ಯೂಸ್ ಮಾಡ್ತೀವಿ. Combination of jeera rice and bullet rice ಅಲ್ಲಿ ಇರುತ್ತೆ.
ಹ್ಮ್.
ಯಾಕಂದ್ರೆ ಬರೀ ಜೀರಾ ರೈಸ್ ತಿಂದ್ರು ತುಂಬಾ ತಿನ್ನಕ್ಕಾಗಲ್ಲ.
ಹೌದು.
ಅಂಡ್ ಬಾಸ್ಮತಿ ರೈಸ್ ನನಗೆ ಪರ್ಸನಲ್ ಆಗಿ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಮಾಡೋದಿಲ್ಲ ಅದನ್ನ. ಜೀರಾ ರೈಸ್ ಬುಲೆಟ್ ರೈಸ್ ಎರಡು ಮಿಕ್ಸ್ ಮಾಡ್ಕೊಂಡು ಮಾಡ್ತೀವಿ.
ನೀವು ಕೂಡ ನೋಡಿರ್ತೀರಿ, ಎಷ್ಟೋ ಹೋಟೆಲ್ಗಳಲ್ಲಿ ಸೊಸೈಟಿ ಅಕ್ಕಿಗಳನ್ನ ಮಾಡ್ತಕ್ಕಂಥ ಉದಾಹರಣೆಗಳನ್ನ ನಾನು ನಿಮ್ಗೆ ತೋರಿಸಿದ್ದೀನಿ ಕೂಡ. ಸೊ ಇಲ್ಲಿ ವಿಶೇಷ ಅಂತಂದ್ರೆ ಜೀರಾ ರೈಸ್ ಮತ್ತೆ ಪ್ಲೇನ್ ರೈಸ್ ಅಂತ ಏನ್ ಬರುತ್ತೆ, ಅವೆರಡನ್ನೂ ಮಿಕ್ಸ್ ಮಾಡಿ ಮಾಡುವಂಥದ್ದು. ಮಿಕ್ಸ್ ಕಾಂಬಿನೇಷನ್ ಅಲ್ಲಿ ಬಹಳ ಅದ್ಭುತವಾಗಿರುತ್ತೆ ಟೇಸ್ಟ್ ಅನ್ನೋಂಥದ್ದು. ಆ, ಮತ್ತೆ ಯಾವುದೇ ಒಂದು ಏನಂತಾರೆ, ಇಲ್ಲಿ ನೀಟ್ನೆಸ್ ಕೂಡ ನೋಡ್ಬೋದು. ಚಿಕ್ಕದಾಗಿದ್ರು ಬಹಳ ಚೊಕ್ಕವಾಗಿ ಹೋಟೆಲ್ ನ ರೂಪುಗೊಂಡಿದೆ. ಶುಚಿ ಆ, ಶುಚಿ ಬಹಳ ಮುಖ್ಯ. ಅಂದ್ರೆ ಆರೋಗ್ಯ ಅಂತ ಬಂದಾಗ ಶುಚಿ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಅಂತ ಕೂಡ ಗೊತ್ತಿರುತ್ತೆ. ಸರ್, ಬಹಳ ಖುಷಿ ಆಯ್ತು ತಮ್ಮ ಹೋಟೆಲ್ ನ ಪರಿಚಯಿಸೋದಕ್ಕೆ. ಆ, ಖಂಡಿತವಾಗಿ ಎಲ್ಲಾ ಕಸ್ಟಮರ್ಸ್ ಗಳು ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇರೋದು ಇನ್ನೊಂದು ವಿಶೇಷ.
ಸರ್, ಇವಾಗ ಇಲ್ಲಿಗೆ ಜನ ತುಂಬಾ ಹುಡುಕೊಂಡು ಬರ್ತಾ ಇದ್ದಾರೆ. ಏನ್ಗೋಸ್ಕರ, ಏನ್ ಫೇಮಸ್, ಏನ್ಗೋಸ್ಕರ ಹುಡುಕ ಬರ್ತಾ ಇದ್ದಾರೆ?
ಆ, ಅದು ನಾನು ಹುಡುಕ್ತಾ ಇದೀನಿ ಏನಕ್ಕಂತ. ಒಂದು ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ, ಕೊಡ್ತೀವಿ, ಅದ್ರಲ್ಲೇನು ಮೋಸ ಮಾಡಲ್ಲ. ಸರ್ವಿಸ್ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಡಿಲೇ ಆದ್ರೂ ಆಚೆ ನಿಂತ್ಕೊಂಡು ವೆಯ್ಟ್ ಮಾಡಿ ತಿನ್ಕೊಂಡು ಹೋಗ್ತಾರೆ. ಯಾರು ಬಂದು ಬೇಗ ಹೋಗಲ್ಲ, ಇಲ್ಲಿ ಸೀಟ್ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಕ್ವಾಲಿಟಿ, ಕ್ವಾಂಟಿಟಿ, ಟೇಸ್ಟ್ ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ. ಸರ್ವಿಸ್ ಯಾರು ಯಾರ ಹತ್ರನೂ ಏನು ಮಖ ಸಿಂಚ್ಕೊಂಡು ಮಾತಾಡೋದಿರ್ಲಿ, ಅವ್ರು ಹೆಂಗೆ ಬರ್ಬೋದು, ಯಾವ ತರನೇ ಬರ್ಬೋದು, ಎಲ್ಲಾ ರೀತಿ ಕಸ್ಟಮರ್ ಬರ್ಬೋದು, ಹೋಗ್ಬೋದು ನಮ್ಮ ಹತ್ರ. ಸೊ ಅಷ್ಟೇ ಅನ್ಸುತ್ತೆ ನನಗೆ. ಮಿಕ್ಕಿದ ಕಸ್ಟಮರ್ ಹೇಳಬೇಕು.
Yes, sir. ಇಲ್ಲ, ನಿಮ್ಮ ಒಂದು ಭಾವನೆಗಳಲ್ಲಿ ಗೊತ್ತಾಗುತ್ತೆ ಕಸ್ಟಮರ್ಸ್ ಗಳನ್ನ ತಾವೆಲ್ಲ ಯಾವ ಮಾತಾಡ್ತೀರಿ ಅಂತ. ನಾವು ಕೂಡ ನೋಡುತ್ತಲ್ಲ, ನಮ್ಮ ವೀಕ್ಷಕರಿಗೂ ಕೂಡ ತೋರಿಸ್ತೀವಿ. ಸೊ ನೋಡ್ಬೋದು. ಮತ್ತೆ ಅಡ್ರೆಸ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ. ಸೊ ದಯಮಾಡಿ ಎಲ್ಲರೂ ಕೂಡ ಒಂದ್ಸರಿ ಹೋಟೆಲ್ ವಿಸಿಟ್ ಮಾಡಿ. ನಿಮ್ಮ ಅನುಭವಗಳು ಏನಿದೆ ತಪ್ಪದೆ ಕಮೆಂಟ್ ಮಾಡಿ ಅಂತ ತಿಳಿಸುವಂತ ಪ್ರಯತ್ನ ಮಾಡಿ. ನಮಸ್ಕಾರ, thank you sir.
ನಮಸ್ತೆ, thank you.
ನಾನಂತೂ ತಿಂದೆ, ಸಖತ್ತಾಗಿತ್ತು. ಇಲ್ಲಿನ ವೆರೈಟೀಸ್ಗಳೆಲ್ಲ ಸೂಪರ್ ಆಗಿದೆ. ಸೊ ಇನ್ಯಾಕೆ ತಡ ಮಾಡ್ತಾ ಇದ್ದೀರಿ? ನೀವು ಈ ಹೋಟೆಲ್ ಭೀಮನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿನ ಟೇಸ್ಟಿ ಫುಡ್ಡನ್ನು ನೀವು ಸವಿರಿ ಅಂತ ಹೇಳ್ತೀನಿ. ಮಿಸ್ ಮಾಡದೆ ನಮ್ಮ ಚಾನಲ್ಗೆ ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.